ನಾಯಕನಹಟ್ಟಿ ಪಟ್ಟಣದಲ್ಲಿ ಇರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಆರ್ ರವಿಕುಮಾರ್ ಅಧ್ಯಕ್ಷರಾಗಿ, ಕೃಷ್ಣಪ್ಪ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಎಂ ಶಶಿಧರ್ ಘೋಷಣೆಯನ್ನ ಮಾಡಿದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಜೆಆರ್ ರವಿಕುಮಾರ್ ಮಾತನಾಡಿ, ಸರ್ವ ಸದಸ್ಯರುಗಳು ನನ್ನ ಮೇಲೆ ವಿಶ್ವಾಸವಿಟ್ಟು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುತ್ತಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ನಾಯಕನಹಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ರೈತರಿಗೆ ದೊರೆಯುವಂತೆ ಶ್ರಮಿಸುವುದಾಗಿ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ಮುಖಂಡರೆಂದರೆ ಪಟೇಲ್ ಜೆಎಂ ತಿಪ್ಪೇಸ್ವಾಮಿ, ಶ್ರೀಕಾಂತ್, ವಕೀಲರಾದ ಉಮಾಪತಿ, ಮಾರುತಿ,
ಅದೇ ಚುನಾವಣೆ ಇದೆ.
ಅಣ್ಣ, ಒಂದೇ ನಿಮಿಷ ಹಿಂದಕ್ಕೆ ಬರೋಣ.
ಧನಂಜಯ್, ಸಮಸ್ತ ಹೋಬಳಿಯ
ಹಿಂದಕ್ಕೆ ಬರ್ರಿ ಅಣ್ಣ ಸ್ವಲ್ಪ.
ನೀವು ಹಿಂದಕ್ಕೆ ಹೋದಷ್ಟು ಅನುಕೂಲ ಕಾರಣ ಎಲ್ಲರೂ ಕಾಣ್ತಾರೆ.
ರೈತರು, ಊರಿನ ನಾಗರಿಕರು ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ಅಣ್ಣ, ಸ್ವಲ್ಪ ತೆಗಿಯೋಣ, ಹಿಂದಕ್ಕೆ ಸರಿ ಅಣ್ಣ.
ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಅಣ್ಣ, ಒಂದೇ ನಿಮಿಷ ಹಿಂದಕ್ಕೆ ಬರೋಣ.
ಹಿಂದಕ್ಕೆ ಬರ್ರಿ ಅಣ್ಣ ಸ್ವಲ್ಪ.
ನೀವು ಹಿಂದಕ್ಕೆ ಹೋದಷ್ಟು ಅನುಕೂಲ ಕಾರಣ ಎಲ್ಲರೂ ಕಾಣ್ತಾರೆ. ಅಣ್ಣ, ಸ್ವಲ್ಪ ತೆಗಿಯೋಣ, ಹಿಂದಕ್ಕೆ ಸರಿ ಅಣ್ಣ.
ಅದೇ ಚುನಾವಣೆ ಇದೆ.
ಪದಾಧಿಕಾರಿಗಳ ಚುನಾವಣೆಯಲ್ಲಿ ಶ್ರೀಯುತ ರವಿಕುಮಾರ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ಕೃಷ್ಣಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತನ್ನು ಈ ಒಂದು ಸಭೆಯಲ್ಲಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಚುನಾವಣಾಧಿಕಾರಿಯಾಗಿ ಘೋಷಣೆ ಮಾಡ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು ಸರ್?
ಶಶಿಧರ್ ಅಂತ.
ಓಕೆ.
ಏನಾರು ಹೇಳ್ಬೇಕು?
ಅದೇ ಚುನಾವಣೆ ಇದೆ.
ಪದಾಧಿಕಾರಿಗಳ ಚುನಾವಣೆಯಲ್ಲಿ ಶ್ರೀಯುತ ರವಿಕುಮಾರ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ಕೃಷ್ಣಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತನ್ನು ಈ ಒಂದು ಸಭೆಯಲ್ಲಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಚುನಾವಣಾಧಿಕಾರಿಯಾಗಿ ಘೋಷಣೆ ಮಾಡ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು ಸರ್?
ಶಶಿಧರ್ ಅಂತ.
ಓಕೆ.
ಅಣ್ಣ, ಒಂದೇ ನಿಮಿಷ ಹಿಂದಕ್ಕೆ ಬರೋಣ.
ಹಿಂದಕ್ಕೆ ಬರ್ರಿ ಅಣ್ಣ ಸ್ವಲ್ಪ.
ನೀವು ಹಿಂದಕ್ಕೆ ಹೋದಷ್ಟು ಅನುಕೂಲ ಕಾರಣ ಎಲ್ಲರೂ ಕಾಣ್ತಾರೆ. ಅಣ್ಣ, ಸ್ವಲ್ಪ ತೆಗಿಯೋಣ, ಹಿಂದಕ್ಕೆ ಸರಿ ಅಣ್ಣ.
ಧನಂಜಯ,
ಹಾ, ಕೊಡ್ರಿ.
ಇದು ನೆರಳು.